We'll <laughs> இதை ஆ கிராத்த என்ன ಆಗ್ತದೋ ಅಂತ ಏನು ಜನವಪ್ಪ ಸರಿ ಇಲ್ಲ ರೀ ಜನ ಜನ ಸರಿ ಇಲ್ಲ ಜನ ಅಬ್ಬ ಬಡವ ಹಾ ಸೀದಿಯಲ್ಲಿ ನಿಂತು ಹಾ ಮಣ್ಣು ತಿಂತಿದ್ರೆ ಹಾ ಹಾ ನೋಡ್ರಪ್ಪ ಅವ ನೋಡ್ರಿ ಅವ ಹೊಟ್ಟ ಹಸುವಾಗಿದೆ ಅವನು ಮಣ್ಣು ತಿಂತಾ ಇದ್ದಾನೆ ಅಂತ ಒಬ್ಬ ಶ್ರೀಮಂತ ತಿಂತಿದ್ರೆ ಔಷಧ ತಿಂತ ಹೇಳಿತ್ತು ಏನು ನಿಂತು ಮಂತ್ರ ಕೇಳಿದಳು ಮರೆಯಲ್ಲಿ ನಿಂತು ಮಂಥರ ಮಂಥರ ಹೇ ನಾನು ಮರೆಯಲ್ಲಿ ನಿಂತು ಕೇಳಿದ್ದ ಏನು ಅವರು ನಾಲ್ಕು ಗೋಡೆಗಳ ಮಧ್ಯೆ ಮರೆಯಲ್ಲಿ ಹೌದು ಮರೆಯಲ್ಲೇ ಕುಳಿತು ಮಾತನಾಡ್ತಿದ್ದಾರ ಅವರು ಹೊರಗೆ ನಿಂತು ಕೇಳ್ತಾ ಇತ್ತು ಹೇಳಿ ನೀವೇ ಯೋಚನೆ ಮಾಡಿ ಮರೆಯಲ್ಲಿ ನಿಂತು ಕೇಳಿದ್ದು ನಾನು ಮರೆಯಲ್ಲೇ ಕುಂತು ಮಾತನಾಡುತ್ತಿದ್ದವರು ಅವರು ಅವರೇ ಅಯ್ಯೋ ನನ್ನ ತಲೆ ಕಣ್ಣದಾಯ್ತು ಸ್ವಾಮಿ ನಿಮಗಿನ್ನು ಬುದ್ಧಿ ಬಂದ ಹೋಗಲಿ ಬಿಡಿ ಇದನ್ನು ಏನಾದರೂ ಮಾಡಿ ತಡಿಯಬೇಕಲ್ಲ ಏನು ಮಾಡೋದು ನನಗೊಬ್ಳು ಅಮ್ಮ ಇದ್ದಾಳೆ ನಿಮಗೆ ನಮ್ಮಅಮ್ಮ ಪರಿಚಯ ಉಂಟು ತಲೆಗಿಸಿ ಬೇಡ ಇವಳೆ ಹೀಗಿತ್ತ ಇನ್ನು ಹೇಗಿರಬಹುದು ಅಮ್ಮ ಎಂದರೆ ನನಗೆ ಜನ್ಮ ಕೊಟ್ಟ ಅಮ್ಮ ಅಲ್ಲ ನನಗೆ ಅನ್ನ ಕೊಟ್ಟ ಅಮ್ಮ ನಾನೀಗ ಅವಳ ಹತ್ತಿರ ಹೋಗ್ತೇನೆ ಹೋಗಿ ಈ ವಿಷಯವನ್ನ ಅವಳಿಗೆ ಹೇಳುತ್ತೇನೆ ಈ ಅಮ್ಮ ಅಮ್ಮನ ನಡುವೆ ನಡೆಯುವ ವಿಚಾರ ಇದೆಯಲ್ಲ ನೋಡುಗದಿಗೆ ಅಮ್ಮೋ ಓ ಪಟ್ಟ ಸುಬೇ ಪಟ್ಟಾ ಕಟ್ಟತರಂತ ಪಟ್ಟಾ ಕಟ್ಟೋರಿಗೆ ಚಟ್ಟ ಕಟ್ಟಿದ್ರೆ ಅದೆಲ್ಲ ಕೇಳಿದ್ದೆ ಅದೇನೆ ನಾನು ಇಷ್ಟು ಜನರ ಹೆಸರು ಬೈಕ ನಿನ್ನ ಬಾಯಲ್ಲಿ ಅದು ಕಾತ ಕಾದೇನೆ ಅದು ನನ್ನ ತಪ್ಪಂದ್ರೆ ಅದಕ್ಕದು ಅದು ನಿನ್ನ ಅಪ್ಪನ ತಪ್ಪು ನನ್ನ ಅಪ್ಪನ ಹೌದು ನನ್ನ ಅಪ್ಪನ ತಪ್ಪು ಮಾಡಿ ನನಗೆ ಇಷ್ಟು ಚಂದ ಮಾಡಿ ನನ್ನ ನಿಮ್ಮ ಅಪ್ಪ ಅವನ ತಪ್ಪು ನನ್ನ ಅಪ್ಪ ಚಂದದ ಹೆಸರು ಇಟ್ಟಿದ್ದು ಬೈಕ ಚಂದ ನಿನ್ನ ಬಾಯಲ್ಲಿ ಕಾದ ನಿನ್ನದು ಚಂದವಾದ ಹೆಸರೇ ಅದನ್ನ ಚಂದವಾಗಿ ಸಮಾಧಾನವಾಗಿ ಸುಂದರವಾಗಿ ಕರೆದ್ರೆ ಗೈ ಕೇಳಿ ನನ್ನ ಹಾಗೆ ಗಡಿಗಿಡಿ ಮಾಡ್ತ ಯಾರಾದ್ರೂ ಅವಸರವಾಗಿ ಕರ್ತಾರೆ ಅವಸರ ಯಾವಾಗಲೂ ಅವಸರ ಇರುದಿಲ್ಲ ಇವತ್ತು ಅವಸರ ಯಾಕೆ ಇಲ್ಲನ್ನು ನೋಡಿದಾಗಲೆಲ್ಲ ಅಯ್ಯೋ ನನ್ನ ನೋಡ್ರಿ ನಿನ್ಗೆ ಅಯ್ಯೋ ಬಾಳ ದುಃಖ ಅಯ್ಯೋ ಹೇಗಿದ್ರೆ ನಾನು ಇಷ್ಟು ಗಟ್ಟಿ ನಿನಗೂ ದುಃಖ ಆಗುದೇ ಎಷ್ಟು ಮಾಡುವುದು ತಿಳಿದರೆ ಒಂದು ತಿಳಿಯುವುದಿಲ್ಲ ಒಂದು ತಿಳಿದ್ರೂ ಒಂಬತ್ತು ತಿಳಿಯುವುದಿಲ್ಲವಲ್ಲೇ ಇದ ಸಣ್ಣಿಂದ ನೀನೇ ನನ್ನನ್ನು ಸಾಕಿ ಬೆಳೆಸಿದ್ದೀಯ ಹೇಳ್ಕೊಡ್ಬೇಕಾದದ್ದು ನೀನೇ ಆಗಿತ್ತು ಒಂದು ತಿಳಿದ್ರೆ ಒಂಬತ್ತು ಗೊತ್ತಾಗುವುದಿಲ್ಲ ಅಂತ ಹೇಳ್ತೀನಿ ಯಾವ ವಿಷಯ ಹೇಳ್ತೀನಿ ಅಂತ ನನ್ಗೆ ಅರ್ಥ ಆಗುದಿಲ್ಲ ನಾನೇ ಅಂದ್ರೆ ನಾನು ಒಂದನ್ನು ಒಂಬತ್ತು ಮಾಡ್ತೇನೆ ಅದು ಹೆಂಗ್ಸಿನ ಸ್ವಾಬಾ ಕೆಲವರು ಹಾಗೆ ಒಂದನ್ನು ಒಂಬತ್ತು ಮಾಡಿ ಹೇಳೋದು ಅಂತ ಹಾಗಲ್ಲ ಮತ್ತೆ ನಿಮ್ದು ಹಸು ಮನಸ್ಸು ಮನಸ್ಸು ಓ ಹಾಗಾಗಿ ಅದರಲ್ಲಿ ಹುಳುಕು ಕೊಳಕು ಮತ್ತೊಂದಿಲ್ಲ ಹಾಗಾಗಿ ನಿನಗೇನು ಗೊತ್ತಾಗುದಿಲ್ಲ ಹಾಗಾಗಿ ನಿನಗೆ ಸಹಿತ ನಂಬುತ್ತೀಯ ಬದುಕಿನಲ್ಲಿ ಮುಗ್ಧತೆ ಮತ್ತು ಜೀವನೋತ್ಸಾಹದ ಕಳ್ಕೊಂಡ್ರೆ ಹಾಗೆ ನೀನು ಬಾಳೆ ಎಲ್ಲ <Net> ಮುಖಾಲ <uma estareca> <forcé Deus> <ored> <objectively> over ಹಾಗೆ ನೀನು ಈ ಮುದಿ ಮಡ್ಕರೆಯ ವಿವಾಹ ಮಹೋತ್ಸವವನ್ನು ಹಿಡಿ ಬಹುಮಾನ ಕೊಡ್ತಾಳಂತ ಉಡುಗೊರೆ ಕೊಡ್ತಾಳಂತ ಹುಡುಗರೆ ಹುಡುಗರೆ ಅಲ್ಲವೇ ನಾನು ಏನು ಹೇಳ್ತಾ ಇದ್ದೇನೆ ನಾಳೆ ದಿವಸ ಪಟ್ಟಾಭಿಷೇಕ ರಾಮನಿಗೆ ಆ ಪಟ್ಟಾಭಿಷೇಕ ಆದ್ರೆ ಏನ್ ಆಗ್ತದೆ ಅಂತ ನಿನಗೆ ಗೊತ್ತೇನೆ Thank you. thank yeah. you the <sweak> ದಾಸಿಯಾಗಿ ನಾನು ಹೇಳಿದರೆ ಇವಳ ಮನಸ್ಸಿಗೆ ಹೋಗುವುದಿಲ್ಲ ತಾಯಿಯಾಗಿ ಮಾತನಾಡಬೇಕು ತಾಯಿಯಾಗಿ ಮಾತನಾಡಬೇಕು ಮಾಯಾ ಮಾತೆಯಾಗಿ ಮಾತನಾಡಬೇಕು ಚಿಕ್ಕಂದಿನಿಂದ ನಾನು ನಿನ್ನನ್ನು ಸಹಾಯಿಸಿ ಬೆಳೆಸಿದ್ದೇನೆ ನನ್ನ ಮಗಳು ಭರತ ಭರತ ನನ್ನ ಇಂತಹ ತಾಯಿ ಹೃದಯ ನನ್ನನ್ನು ನಾಯಿ ನಾಯಿ ಎಂದು ಕರೆದೆಯಲ್ಲ ನನಗೆ ಬೇಸರಲಿಲ್ಲ ಮಗಳೇ ನನಗೆ ಬೇಸರಲಿಲ್ಲ ಆದರೆ ಆದರೆ ನಾಲ್ವರು ಮಕ್ಕಳೊಳಗೆ ಭೇದವನ್ನು ಎತ್ತಿದಳು ಅದು ನನ್ನ ಮನಸ್ಸಿಗೆ ಬಹಳವಾಗಿ ನೋವಾಗುತ್ತಿದೆ ಮಗಳೇ ಆ ಮಕ್ಕಳ ಮೇಲೆ ನನಗೆ ಕ್ರೋಧ ಬಿದ್ದರೆ ಚಿಕ್ಕಂದಿನಲ್ಲಿ ಅವರ ಕತ್ತು ಹಿಡಿಕೊಳ್ಳುತ್ತಿದ್ದೆ ಹಾಗೆ ನಾನು ಮಾಡಲಿಲ್ಲ ಮಕ್ಕಳಲ್ಲಿ ಎಂದು ಭೇದವನ್ನ ಗೆಡಿಸಲಿ ಹಾಗೆಸಿದವನು ನಿನ್ನ ಗಂಡ ಮಕ್ಕಳಲ್ಲಿ ಭೇದವನ್ನೆಣಸಿದವನು ನಿನ್ನ ಗಂಡ ಭಾರತ ಊರಲ್ಲಿ ಇಲ್ಲ ನಿನಗೆ ಇಲ್ತಿನ ಸುದ್ದಿ ಗೊತ್ತಿಲ್ಲ ನಾನು ಬಂದು ನಿನಗೆ ಹೇಳಬೇಕೇನೆ ಯೋಚನೆ ಮಾಡು ಕೈಕ ಯೋಚನೆ ಮಾಡು ನಿನ್ನ ಮೇಲೆ ಅವನಿಗೆ ಪ್ರೀತಿ ಇಲ್ಲ ಕೈಕ ನಿನ್ನವರ ಮೇಲೂ ಪ್ರೀತಿ ಇಲ್ಲ ಅಭಿಮಾನವಿಲ್ಲ ಯಾಕೆ ಹಾಗೆ ತಣಿದ ದೇಹಕ್ಕೆ ತಂಪು ಕೊಡುವ ದೇಹ ನೀನೆಂದು ನಿನ್ನನ್ನು ಪ್ರೀತಿಯಿಂದ ಕಾಣುತ್ತಿದ್ದಾನೆ ಇಲ್ಲದಿದ್ದರೆ ನಿನ್ನ ಮೇಲೆ ಪ್ರೀತಿ ಇಲ್ಲ ಅದಕ್ಕೆ ಸಾಕ್ಷಿ ಎಂದರೆ ನಿನ್ನವರ ಮೇಲೆ ಯಾರ ಮೇಲೂ ಪ್ರೀತಿ ಇಲ್ಲ ಎನ್ನುವುದಕ್ಕೆ ಸಾಕ್ಷಿ ಏನು ಗೊತ್ತೇನೆ ಕಾಮೇಷ್ಟಿಯ ಕಾಮೇಸ್ಟಿ ಆಗದಲ್ಲಿ ನಿನ್ನ ತಮ್ಮನಿಗೆ ಯಾವ ಕೆಲಸ ಪಡಿಚಾರಕಿ ಪರಿಚಾರಕಿ ಕೆಲಸವನ್ನ ಮಾಡಲಿಕ್ಕೆ ಹಾ ಹದೇ ನಿನ್ನ ರೋಮಾತ್ ಅವನಿಗೆ ಎಂತಹ ಸ್ಥಾನ ಕೊಟ್ಟ ಸ್ವಾಗತ ಸಮಿತಿ ಅಧ್ಯಕ್ಷನನ್ನು ಸ್ವಾಗತ ಸಮಿತಿ ಅಧ್ಯಕ್ಷರಾದರೆ ಬರುವ ಎಲ್ಲ ರಾಜ್ಯಗಳಿಂದ ಬರುವ ಮಹಾರಾಜರುಗಳು ಪಂಡಿತರು ಮಂತ್ರಿಗಳ ಸಖ್ಯದಲ್ಲಿ ಪರಸ್ಪರ ಚರ್ಚೆ ಮಾಡುತ್ತಾರೆ ಅವನ ವ್ಯಕ್ತಿತ್ವ ವಿಕಥನವಾಗಲು ದಾರಿ ಅಲ್ವೇನೆ ಅವನಿಗೆ ಅದು ಬೇಕಿರಲಿಲ್ಲ ಅಲ್ಲಿ ಅಲ್ಲಿಸಿದ ಅವನು ನಿನ್ನ ಕಂಡ ದಶರವನ್ನೆಡೆಸಿದನೇ ತಾಯಿ ಅಂತ ನಿಮ್ಮೆಲ್ಲರನ್ನೂ ಜೋಪಾನ ಮಾಡಿದವಳು ನಾನು ಭೇದ ಎಣಿಸಿದನೇನೆ ವಿಚಾರ ಕಡಿತ गारंटी न्यूज सुद्धि खचित न्याय निश्चित